ಕನ್ನಡ ಖ್ಯಾತ ನಟಿಯಾದಂಥ ಸರಿತಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಸರಿತಾ ಅವ್ರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ಸರಿತಾ ಅವರು ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಸರಿತಾ ಅವರು ಇದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹೌದು, ಸರಿತಾ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ರು. ಚಲಿಸುವ ಮೋಡಗಳು ಎಂಬ ಬ್ಲಾಕ್ ಬಸ್ಟರ್ ಮೂವಿಯನ್ನು ಕೊಟ್ಟಂಥ ಅದ್ಭುತವಾದಂಥ ನಟಿ. ಸುಮಾರು ನೂರ ತೊಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದಂಥ ಇವರು ದಶಮುಖ ಸಿನಿಮಾದಲ್ಲಿ ಕೊನೆಯ ಸಿನಿಮಾನು ಸಹ ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅಂಬರೀಷ್ ಮತ್ತು ಶಂಕರ್ ನಾಗ್ ಅಂಬರೀಷ್ ಅವರ ಜೊತೆ ಅಭಿನಯಿಸಿದಂಥ ಅತಿ ದೊಡ್ಡ ಮಟ್ಟಿಗೆ ಹೆಗ್ಗಳಿಕೆ ಮತ್ತು ಇವರಿಗೆ ಹೆಮ್ಮೆಯ ವಿಷಯ ಅಂತ ಕೂಡ ಹೇಳ್ಬೋದು. ಏನು ದಶಮುಖ ಎರಡು ಸಾವಿರದ ಐದರಲ್ಲಿ ಬಂದಂಥ ಬ್ಲಾಕ್ ಬಾಸ್ಟರ್ ಸಿನಿಮಾ ಆಗಿದ್ದು ರವಿಚಂದ್ರನ್ ಅವರ ಜೊತೆ ಅಭಿನಯ ಮಾಡಿದಂಥ ನಟಿ ಅಂತ ಹೇಳ್ಬೋದು. ಇದಾದ ನಂತರ ಅವರು ಎಲ್ಲೂ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳಿ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಚೆನ್ನೈನಲ್ಲಿ ವಾಸವಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಇರುವಂಥದ್ದು. ಸರಿತಾ ಅವರಿಗೆ ಸದ್ಯ ಇಬ್ಬರು ಮಕ್ಕಳಿದ್ದಾರೆ. ಅದರಲ್ಲಿ ಒಬ್ಬ ಮಗಳು ಮಾಡೆಲ್ ಆಗಿದೆ, ಮತ್ತೊಬ್ಬ ಮಗ ಡಾಕ್ಟರ್ ಆಗಿದ್ದಾರಂತೆ. ಸದ್ಯ ಈಗ ಪತಿಯ ಜೊತೆ ನೆಮ್ಮದಿ ಜೀವನ ಮಾಡಿಕೊಂಡು ಉದ್ಯಮವನ್ನು ಸ್ಥಾಪನೆ ಮಾಡಿಕೊಂಡು ಉದ್ಯಮ ನೋಡ್ಕೊಳ್ತಿದ್ದಾರೆ. ಸದ್ಯ ಈಗ ಅರವತ್ತೆಂಟು ವರ್ಷವಾಗಿರುವಂಥ ಸರಿತಾ ಅವರು ಇಂದಿಗೂ ಕೂಡ ಹಾಗೆ ಇದ್ದಾರೆ, ದಪ್ಪ ಆಗಿದ್ದಾರೆ ಅಷ್ಟು ಬಿಟ್ಟರೆ ಅವತ್ತು ಹೇಗಿದ್ದಾರೆ ಈಗಲೂ ಕೂಡ ಹಾಗೆ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಸದ್ಯ ನೀವು ಕೂಡ ಮಿಸ್ ಮಾಡೋದಾದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ.